ಇವತ್ತು ಮಾತಾಡ. ಇವತ್ತು ಸಂಕ್ರಾಂತಿ ಉತ್ಸವವನ್ನು, ಬಹುಶಃ ಈ ಸಂಕ್ರಾಂತಿ ಉತ್ಸವ ಅಂದ್ರೆ ತಪ್ಪಾಗುತ್ತೆ, ಮುಳಬಾಗಿಲು ಉತ್ಸವ ಅಂತ ಹೇಳ್ಬೋದು. ತುಂಬ ಅದ್ಧೂರಿಯಾಗಿ ವೈಭವೀಕರಣದಿಂದ ಬೆಳಗ್ಗೆ 11:30ಗೆ ಸ್ಟಾರ್ಟ್ ಆಗಿರ್ತಕ್ಕಂಥ ಮೆರವಣಿಗೆ ಈಗ ಕ್ಲೋಸ್ ಆಗಿದೆ. ಎಲ್ಲ ನನ್ನ ಮುಳಬಾಗಿಲಿನ ಎಲ್ಲ ರಾಸುಗಳನ್ನು ತಂದು ಇವತ್ತು ಮೆರವಣಿಗೆ ಮೂಲಕ ಸಂಕ್ರಾಂತಿ ಹಬ್ಬಕ್ಕೆ ಏನು ಸಡಗರವನ್ನು ತಂದಿದ್ದೀವಿ, ಸೊಬಗನ್ನು ತಂದಿದ್ದೀವಿ. ಒಬ್ಬ ಶಾಸಕನಾಗಿ ತುಂಬ ಸಂತೋಷ ಬೀಳ್ತಕ್ಕಂಥ ಸಮಯ ಬಂದಿದೆ ಈಗ. ಖಂಡಿತ ಸಂತೋಷ ಆಯಿತು. ನಾನು ಈಗಾಗಲೇ ಅನೌನ್ಸ್ ಮಾಡಿದ್ದೆ, ಫಸ್ಟ್ ಪ್ರೈಸ್ ಮತ್ತು ಸೆಕೆಂಡ್ ಪ್ರೈಸ್ ಕೊಡ್ತೀನಿ ಅಂತ. ನನಗೆ ತುಂಬ ಖುಷಿ ಆಯಿತು. ಆ ರೈತರಿಗೆ ಫಸ್ಟ್ ಮತ್ತು ಸೆಕೆಂಡ್ ಪ್ರೈಸ್ ನಗದು ಅಮೌಂಟ್ ಕೊಡೋ ಮುಖಾಂತರವಾಗಿ ನಾನು ಮಾಡಿದ್ದೀನಿ. ಎಲ್ರಿಗೂ ಸಮಾಧಾನಕರ ಬಹುಮಾನವನ್ನು ಕೊಡ್ತಾ ಇದ್ದೀನಿ. ಇವತ್ತು ಈ ಹಬ್ಬವನ್ನು ಇಷ್ಟು ವೈಭವೀಕರಣ ಮಾಡಲಿಕ್ಕೆ ನನಗೆ thanks, ಸಹಕಾರ ಮಾಡಿರ್ತಕ್ಕಂಥ ನನ್ನ ಪೊಲೀಸ್ ಇಲಾಖೆಗೆ ತುಂಬ ನಾನು ಧನ್ಯವಾದಗಳು ಹೇಳ್ತೀನಿ. ಹಾಗೂ ನನ್ನ ಸಂಕ್ರಾಂತಿ ಹಬ್ಬದ ಏನು ಕಮಿಟಿ ಅವರು ಕೂಡ ನಾನು ಧನ್ಯವಾದ ಹೇಳ್ತೀನಿ. ವಿಶೇಷವಾಗಿ ನಮ್ಮ ಕೆ.ಸಿ. ಶಂಕರಣ್ಣ ಕೂಡ ನಾನು, ಯಾಕಂದರೆ ಬೆಳಗ್ಗೆಯಿಂದ ಉಸ್ತುವಾರಿ ತಗೊಂಡು ನಮ್ಮ ಶಕ್ತಿ ಇರ್ಬೋದು, ನಮ್ಮ ಶಂಕರ ಇರ್ಬೋದು, ನಮ್ಮ ಕಾಫಿ ಶಿವಣ್ಣ ಇರ್ಬೋದು, ನಮ್ಮ ಕಿಶೋರ್ ಇರ್ಬೋದು, ರಘು ಇರ್ಬೋದು, ಎಲ್ಲ ಕೌನ್ಸಿಲರು, ನಮ್ಮ ನಾಗೇಶ್, ಎಲ್ಲ ಕೌನ್ಸಿಲರು ಕೂಡ ಸೇರಿಕೊಂಡು ಈ ಹಬ್ಬವನ್ನು ತುಂಬ ವಿಜೃಂಭಣೆಯಿಂದ ಮಾಡಿದ್ದಾರೆ. ನಮ್ಮ ಸುಬ್ರಿ ಎಲ್ಲ ವಿಜೃಂಭಣೆಯಿಂದ ಮಾಡಿದ್ದಾರೆ. ಇವರೆಲ್ಲರಿಗೂ ನನ್ನ ಕಡೆಯಿಂದ ವಿಶೇಷವಾಗಿ ಕೃತಜ್ಞತೆ ಸಲ್ಲಿಸ್ತೀನಿ. ಹಾಗೂ ಬೆಳಗ್ಗೆಯಿಂದ ಇಲ್ಲಿ ತನಕ ಮಾಧ್ಯಮ ಮಿತ್ರರು ಕೂಡ ಪಕ್ಕೋಗಿಲ್ಲ, ಅವ್ರಿಗೂ ಒಂದು ವಿಶೇಷವಾಗಿ ಒಂದು ಕೃತಜ್ಞತೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. Thank you.